ಏಳು ಅನ್ನೋದು ಕೇತು, ಕೇತುಗೆ ಸಂಬಂಧಪಡುತ್ತೆ. ಏಳು ಅನ್ನೋದು ಕೇತುಗೆ ಸಂಬಂಧಪಡುತ್ತೆ ಅಂದ್ರೆ ಅಲ್ಲಿಗೆ ಎಂಟು, ಎಂಟು ಅನ್ನೋ ನಂಬರ್ <coughs> ರಾಹುಗೆ, ರಾಹು ಮತ್ತೆ ಕೇತು, ಈ ರಾಹುದು ತಲೆ ಭಾಗ, ಕೇತು ಅಂದ್ರೆ ಕೆಳಗಡೆ ಬಾಲದ ಭಾಗ ಅಂತ ಹೇಳ್ತೀವಿ. ಕೇತು ಅನ್ ಅನ್ನೋದಕ್ಕೆ ತಲೆ ಇರಲ್ಲ, ಬರೀ ಬಾಲ ಇರುತ್ತೆ. ಹಾಗಾಗಿ ಅದು ಅದು ಅಡ್ಜಸ್ಟ್ಮೆಂಟು. ಇವಾಗ ಒಳ್ಳೆಯವ್ರ ಜೊತೆ ಸೇರಿದಾಗ ಅವ್ರ ಥರ ಅವ್ರು ಹೇಗೆ ಹೇಳ್ತಾರೋ ಹಾಗೆ ನಡ್ಕೊಂಡು ಹೋಗೋದು, ಅದೇ ನೆಗೆಟಿವ್ ಜನ ಸೇರಿದಾಗ ಅವ್ರು ಹೇಗೆ ಹೇಳ್ತಾರೋ ಹಾಗೆ ನಡ್ಕೊಂಡು ಹೋಗೋದು, ಈ ಥರ ಒಂದು ಇದರಲ್ಲಿ ಇರ್ತಾರೆ. ಅದೇ ರೀತಿ ನೋಡಿ ಸೆವೆನ್ ಅಂಡ್ ಏಯ್ಟ್ <clears throat> sixteen ಅಂತಂದರೆ ನಮ್ಮ ದರ್ಶನ್ ಅವ್ರು ಕೂಡ ಸಿಕ್ಸ್ಟೀನು, ಅವ್ರದ್ದು ಕೂಡ ಹದಿನಾರನೇ ತಾರೀಕು ಹುಟ್ಟಿರ್ತಾರೆ. ಅದೇ ರೀತಿ ಕುಮಾರಸ್ವಾಮಿ ಅವರು ಕೂಡ ಹದಿನಾರನೇ ತಾರೀಕು ಹುಟ್ಟಿರ್ತಾರೆ. ಅದೇ ರೀತಿ ಧೋನಿ ಅವರು ಕೂಡ ಏಳನೇ ತಾರೀಕು ಹುಟ್ಟಿರ್ತಾರೆ. ಈ ಹದಿನಾರನೇ ತಾರೀಕಲ್ಲಿ ಹುಟ್ಟಿರೋರಿಗೆ ತುಂಬಾ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಹೋಗುತ್ತೆ. ನೋಡಿ, ಅವ್ರಿಗೆ ಅವರ ಒಂದು ಹೆಸರಿಗೆ, ಅವರ ಹೆಸರಲ್ಲಿ ಎಂ ಅನ್ನೋ ಅಕ್ಷರ ಪಾಸ್ ಆಗಿದ್ರೆ ತುಂಬ ಪಾಸಿಟಿವ್ ಇರುತ್ತೆ, ಅವ್ರಿಗೆ ತುಂಬ ಆಗುವಂಥ ಅಕ್ಷರ ಅದು. ಮತ್ತು ಟಿ ಅನ್ನೋ ಅಕ್ಷರ ಕೂಡ ತುಂಬ ಪಾಸಿಟಿವ್ ಆಗುತ್ತೆ. ಅವರ ಅವರ ಒಂದು ಲೈಫಲ್ಲಿ ಯಾವಾಗಲೂ ಅವರು ಅಳವಡಿಸ್ಕೊಳ್ಬೇಕು. ಅವ್ರು ಏನೇ ಕೆಲಸ ಮಾಡಿದ್ರು, ಯಾವುದೇ ಕಂಪ್ನಿ ಓಪನ್ ಮಾಡಿದ್ರು, ಏನೇ ಮಾಡಲಿ, ಆ ಒಂದು ಹೆಸರಲ್ಲಿ ಅವರ ಹೆಸರಲ್ಲಿ R K M T D R ಅನ್ನೋ ಅಕ್ಷರಗಳು ಪಾಸ್ ಆಗ್ತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಅವ್ರಿಗೆ ಸಕ್ಸಸ್ ಸಿಗ್ತಾ ಹೋಗುತ್ತೆ. ನೋಡಿ, ಅವ್ರಿಗೆ ಇವಾಗ ನಮ್ಮ ಇವರು ಕುಮಾರಸ್ವಾಮಿ ಅವರು, ಅವರು ಕೂಡ ಪಾಪ ಅವ್ರಿಗೆ ಸಿ ಅನ್ನೋ ಅಕ್ಷರ ಆಗ್ಬರಲ್ಲ, ಸಿ ಅನ್ನೋ ಅಕ್ಷರ ಆಗ್ಬರಲ್ಲ. ಮತ್ತೆ ಬ್ಲ್ಯಾಕ್ ಅನ್ನೋದು ತುಂಬ ಎಗನೆಸ್ಟು. ಎಂಟು ಅನ್ನೋ ನಂಬರ್ ಕೂಡ ಅವ್ರಿಗೆ ಭಾರಿ ಡೇಂಜರಸ್ ಆಗಿರುತ್ತೆ. ನೋಡಿ, ಅವರು ಚೆನ್ನಮ್ಮ ಸಿನಿಮಾ ಅಂತ ಒಂದು ಬ್ಯಾನರಲ್ಲಿ ಓಪನ್ ಇದು ಮಾಡಿದ್ರು, ಅದು ಕೂಡ ಅವ್ರಿಗೆ ಫ್ಲಾಪ್ ಆಯಿತು. ಅವ್ರಿಗೆ ಸಿ ಅನ್ನೋ ಅಕ್ಷರ ಆಗೋದೇ ಇಲ್ಲ. ಅದರಲ್ಲೂ ಅವ್ರಿಗೆ ಸಿನಿಮಾ ವ್ಯವಹಾರ ಅಂತೂ ಆಗೋದೇ ಇಲ್ಲ ಬಿಡಿ. ಅವರ ಒಂದು ಇದಕ್ಕೆ ಎಲ್ಲೋ ಧಕ್ಕೆ ತರುತ್ತೆ ಅಂತ ಹೇಳ್ಬೋದು. ನೋಡಿ, ಅದೇ ರೀತಿ ಆರ್ ಅನ್ನೋ ಅಕ್ಷರ ಅಂದ್ರೆ ರಾಮನಗರ, ರಾಮನಗರ, ಮದ್ದೂರು ಇದೆಲ್ಲ ಅವ್ರಿಗೆ ತುಂಬಾ ಚೆನ್ನಾಗಿ ಆಗ್ಬರುತ್ತೆ. ಅಲ್ಲಿ ಮದ್ದು ಮಂಡ್ಯದಲ್ಲಿ ಎಂ ಪಿ ಕೂಡ ಆಗಿದ್ರು ಅವರು. ಆ ಆ ಎಂ ಅನ್ನೋ ಅಕ್ಷರ ಅವ್ರಿಗೆ ತುಂಬಾ ಪಾಸಿಟಿವ್ ತಂದ್ಕೊಡುತ್ತೆ, ಆರ್ ಅನ್ನೋ ಅಕ್ಷರ ಕೂಡ ಅವ್ರಿಗೆ ತುಂಬಾ ಪಾಸಿಟಿವ್ ತಂದ್ಕೊಡುತ್ತೆ. ಹಾಗಾಗಿ ಇವರು ಹದಿನಾರನೇ ತಾರೀಕಲ್ಲಿ ಹುಟ್ಟಿರೋರು ಯಾವಾಗ್ಲೂ ಅವರ ಲೈಫಲ್ಲಿ ಅವರ ಲೈಫಲ್ಲಿ ಯಾವಾಗ್ಲೂ ಇವಾಗ ನೋಡಿ, ಇವರು ದರ್ಶನ್ ಅವರು, ದರ್ಶನ್ ಅವರು ಕೂಡ ಒಂದು ಹದಿನಾರು ತುಂಬ ಕಾಂಟ್ರವರ್ಸಿ, ತುಂಬ ಜಗಳ, ಅಂದರೆ ಅವರು ನೇಮು, ಫೇಮು, ದುಡ್ಡು ಎಲ್ಲ ಇರುತ್ತೆ. ಪರ್ಸ್ನಲ್ ಪ್ರಾಬ್ಲಮ್ಸು ಅತಿ ಹೆಚ್ಚಾಗಿ ಆಗ್ತಾ ಇರುತ್ತೆ. ಮತ್ತು ಅವರು ಎರಡನೇ ತಾರೀಕು ಅವ್ರಿಗೆ ಸೂಪರ್ ಮ್ಯಾಚು ಅಂತ ಹೇಳ್ತೀವಿ ಹದಿನಾರನೇ ತಾರೀಕಲ್ಲಿ ಹುಟ್ಟಿರೋರಿಗೆ. ಆದರೆ ಎರಡನೇ ತಾರೀಕು ಅವ್ರನ್ನ ಲೈಫ್ ಪಾರ್ಟ್ನರ್ ಮಾಡಿಕೊಂಡ್ರೆ ಎಲ್ಲೋ ಒಂದು ಕಡೆ ತುಂಬ ಪ್ರಾಬ್ಲಮ್ನ ನೋಡಬೇಕಾಗುತ್ತೆ. ಅಡ್ಜಸ್ಟ್ಮೆಂಟು ತುಂಬ ಕಮ್ಮಿ ಇರುತ್ತೆ. ಸುಮ್ಮನೆ ಏನೋ ನೋಡಿ ಮಾತಾಡ್ಸೋಕ್ಕೆ ಕ್ಯಾರಿ ಮಾಡೋಕ್ಕಷ್ಟೇ, ಬಟ್ ಲೈಫ್ ಪಾರ್ಟ್ನರ್ ಅವ್ರಿಗೆ ತುಂಬ ಆಗೋದಿಲ್ಲ. ಮತ್ತು ಪಿ ಅನ್ನೋ ಅಕ್ಷರ, ಸಿ ಅನ್ನೋ ಅಕ್ಷರ ಅವ್ರ ಲೈಫಲ್ಲಿ ಅವರು ಅಳವಡಿಸ್ಕೊಳ್ಳೇಬಾರ್ದು ಹದಿನಾರನೇ ತಾರೀಕು ಹುಟ್ಟಿರೋರು. ಸೊ ಇದು ಇದು ತುಂಬ ಅವ್ರಿಗೆ ನೆಗೆಟಿವ್ ತಂದ್ಕೊಡೋವಂಥ ಒಂದು ಆಲ್ಫಾಬೆಟ್ಸ್ ಆಗಿರುತ್ತೆ. ನೀವು ಯಾರು ಹದಿನಾರನೇ ತಾರೀಕಲ್ಲಿ ಹುಟ್ಟಿರ್ತೀರೋ ನೀವು ಬೇಕಂದರೆ ನೋಡ್ಕೊಳ್ಳಿ, ನಿಮ್ಮ ಹೆಸರಲ್ಲಿ ಪಿ ಅನ್ನೋದು ಸಿ ಅನ್ನೋದು ಜಾಸ್ತಿ ಇರಬಾರ್ದು. ಅದರಲ್ಲೂ ನೋಡಿ, ಎ ಪಕ್ಕ ಬಿ ಬ ಪಿ ಬರೋದು, ವಿ ಬರೋದು, ಇದೆಲ್ಲ ತುಂಬ ನೆಗೆಟಿವ್ ನಂಬರ್ ಆಗಿರುತ್ತೆ. ಮತ್ತು ದುಡ್ಡು ಕಾಸು ಚೆನ್ನಾಗಿ ಚೆನ್ನಾಗೇ ಇದ್ದರೂ ಮನೆ ಮತ್ತು ಮನಸ್ಸು ಚೆನ್ನಾಗಿರಲ್ಲ. ಹದಿನಾರನೇ ತಾರೀಕಲ್ಲಿ ಹುಟ್ಟಿರೋರಿಗೆ ಮನೆ ಮನಸ್ಸು ನೆಮ್ಮದಿ ಇರೋದಿಲ್ಲ. ಹಾಗಾಗಿ ದುಡ್ಡಿದ್ರೂ ಏನು ಪ್ರಯೋಜನ ಇಲ್ಲ. ಸೊ ಇವ್ರಿಗೆ ಹದಿನಾರನೇ ತಾರೀಕು ಅವ್ರಿಗೆ ಬರೀ ಬಾಲ ಅಂತ ಹೇಳ್ತೀನಿ, ಕೇತು ಅಂತ ಹೇಳಿದೆ. ಅದೇ ರೀತಿ ಇವರು ಯಾವಾಗ್ಲೂ ಹದಿನ ಹದಿನಾರನೇ ಏಳು ಹದಿನಾರು ಇಪ್ಪತ್ತೈದು ಇವರೆಲ್ಲರೂ ಕೂಡ ಯಾರಾದರೂ ಒಬ್ಬರು ಇವ್ರನ್ನ ಗೈಡ್ ಮಾಡ್ತಾನೆ ಇರಬೇಕು. ಆವಾಗ ಇವ್ರ ದಾರಿ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇವಾಗ ನೋಡಿ, ಇವ್ರದ್ದು ಕಾಂತಾರ ಫಿಲಮು, ಅವರು ರಿಷಬ್ ಶೆಟ್ಟಿ ಅವರು, ಅವ್ರದ್ದು ಕೂಡ ಏಳನೇ ತಾರೀಕು. ಸೊ ಅವರು ಯಾವಾಗ ಹೊಂಬಾಳೆ ಬ್ಯಾನರ್ನ ಇದು ಮಾಡಿಕೊಂಡ್ರು, ಹೊಂಬಾಳೆ ಫಿಲಮ್ಸ್ ಅವ್ರನ್ನ ಅವರು ಕೈ ಹಿಡಿದ್ರು.